KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಇವತ್ತು ಎಲ್ಲ ಕೊಡವ ಹಾಗೂ ಕೊಡವ ಭಾಷಿಕ ಸಮುದಾಯಗಳ ಸಂಘ ಸಂಸ್ಥೆಗಳು ನನ್ನನ್ನು ಭೇಟಿ ಮಾಡಿ ನಾಳೆ 20ನೇ ತಾರೀಕು ಮಡಿಕೇರಿಯಲ್ಲಿ ಅವರ ಹಲವಾರು ಒತ್ತಾಯಗಳನ್ನು ಜಿಲ್ಲಾಡಳಿತ ಪೂರೈಸಿದಿಲ್ಲ ಅಂತೇಳಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ, ನಾವು ಈಗಾಗಲೇ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ, ಅವರು ಪೂರಕವಾಗಿ ಸ್ಪಂದಿಸಿಲ್ಲ ಅಂಥೇಳಿ ನನ್ನನ್ನು ಇವತ್ತು ಅವರು ಭೇಟಿಯನ್ನು ಮಾಡಿದ್ದಾರೆ. ನಾಳೆ ಅರೆಭಾಷೆ ಸಮಾಜದವರು ಒಂದು ಶಾಂತಿಯುತವಾದಂಥ ಪ್ರತಿಭಟನೆಯ ಘೋಷಣೆ ಈಗಾಗಲೇ ಮಾಡಿದ್ದಾರೆ. ಅದರಿಂದ ನಾನು ಎಲ್ಲ ಸಂಘ ಸಂಸ್ಥೆಯ ನಾಯಕರಿಗೆ ಮತ್ತು ಇಲ್ಲಿ ಬಂದಂಥ ಎಲ್ಲ ನನ್ನ ಬಾಂಧವರಲ್ಲಿ ಮನವಿಯನ್ನು ಮಾಡಿದ್ದೇನೆ. ಪ್ರತಿಭಟನೆ ಮಾಡುವುದು ಮೂಲಭೂತ ಹಕ್ಕು, ನಮ್ಮ ಸಂವಿಧಾನ ಅಡಿಯಲ್ಲಿ ಎಲ್ಲ ನಾಗರಿಕರಿಗೂ ಕೂಡ ಇರುವಂಥ ಮೂಲಭೂತ ಹಕ್ಕು. ಆ ಹಕ್ಕನ್ನು ತಾವು ಕೂಡ ಎಲ್ಲ ಸಂಘ ಸಂಸ್ಥೆಯವರು ಆ ಹಕ್ಕನ್ನು ಪ್ರತಿಪಾದಿಸ್ಬೋದು, ಅದಕ್ಕೆ ನಮ್ಮ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ. ಆದರೆ ನಾಳೆ ಅರೆಭಾಷೆ ಸಮಾಜದವರ ಪ್ರತಿಭಟನೆ ಈಗಾಗಲೇ ಘೋಷಣೆ ಆಗಿರೋದ್ರಿಂದ ಆ ಪ್ರತಿಭಟನೆ ಶಾಂತಿಯುತವಾಗಿ ನಡೀತದೆ ಅಂತೇಳಿ ಅವರು ಜಿಲ್ಲಾಡಳಿತಕ್ಕೆ ಮನವರಿಕೆಯನ್ನು ಕೂಡ ಮಾಡಿರೋದ್ರಿಂದ ದಯವಿಟ್ಟು ತಮ್ಮ ಒಂದು ಪ್ರತಿಭಟನೆ ಏನಿದೆ ಅದನ್ನು ಮುಂದಿನ ಯಾವುದಾದ್ರೆ ದಿನ ನಿಗದಿ ಮಾಡಿ ಅವತ್ತು ಆ ಪ್ರತಿಭಟನೆಯನ್ನು ಸೂಕ್ತ ರೀತಿಯಲ್ಲಿ ಮತ್ತು ಶಾಂತಿಯುತವಾಗಿ ನಡೆಸಿ ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡಿ ಅವರು ಇವತ್ತು ಮನವೊಲಿಕೆಯನ್ನು ಕೂಡ ಮಾಡಿದ್ದೇನೆ. ಅವರೆಲ್ಲರೂ ಕೂಡ ಅದನ್ನು ಒಪ್ಪಿ ಅವರ ಪ್ರತಿಭಟನೆಯನ್ನು ಮತ್ತು ಅವರ ಒತ್ತಾಯಗಳನ್ನು ಮಂಡಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತೇಳಿ ಅವರೆಲ್ಲ ಕೂಡ ಒಪ್ಪಿದ್ದಾರೆ. ಇವತ್ತು ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಹಾಗೆಯೇ ಈ ಜಿಲ್ಲೆಯ ಶಾಂತಿಯನ್ನು ಕಾಪಾಡುವಂಥ ಜವಾಬ್ದಾರಿ ನಮ್ಮದೆಲ್ಲರೂ ಕೂಡ, ಎಲ್ಲ ಜನಾಂಗ, ಎಲ್ಲ ಸಮುದಾಯದ, ಎಲ್ಲ ಧರ್ಮದ ಇಲ್ಲಿಯ ಕೊಡಗಿನ ನಾಗರಿಕರ ಮೇಲೆ ಇರ್ತದೆ. ಶಾಂತಿಯನ್ನು ಕೆದಕದೆ ಎಲ್ಲ ರೀತಿಯಾದಂಥ ಪ್ರತಿಭಟನೆಗೆ ಸಂಪೂರ್ಣವಾದಂಥ ಅವಕಾಶ ಸಂವಿಧಾನದಲ್ಲಿದೆ, ಕಾನೂನಿನಲ್ಲಿದೆ. ಆ ರೀತಿಯಾದಂಥ ಪ್ರತಿಭಟನೆಯನ್ನು ಹತ್ತಿಟ್ಟುವಂಥ ಕೆಲಸವನ್ನು ಯಾರೂ ಕೂಡ ಮಾಡೋದಿಲ್ಲ ಅಂತ ಹೇಳುವಂಥ ಮಾತನ್ನು ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತೀನಿ. ಶಾಂತಿಯನ್ನು ಕಾಪಾಡೋಣ, ಎಲ್ಲರೂ ಸಮೃದ್ಧಿ ಸಾಮರಸ್ಯದಿಂದ ಬಾಳೋಣ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು KODAGU DWANI DIGITAL MEDIA. Like, share and subscribe ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.